ಆ್ಯಕ್ಚುಲಿ ಯಜಮಾನ್ರಿಗೆ ನನಗೂ ಮಾತಿಲ್ಲ, ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಅವರಿಗೆ ಗೊತ್ತಿಲ್ಲ. ಅವ್ರನ್ನ ಆಲ್ಮೋಸ್ಟ್ ಕವರ್ ಮಾಡ್ಕೋತೀನಿ. ಅವನು ಒಯ್ದು ಟಿಫನ್ ತಿಂದಾನ ಇಲ್ಲ ಅಂತ ಇನ್ನು ಫ್ರೈ ಮಾಡಿ ತಗೊಂಡು ಸೋಯಾ ಚಂಕ್ಸ್ ಹನ್ನೊಂದು ಬೇಕಾ?
ಅಲ್ಲ, ಹನ್ನೆರಡು.
ಹಾಂ ಹಾಂ ಹಿಂಡಿ ತಕ್ಕೋಬೇಕು. ಏನದು ಪೇಸ್ಟ್ ಆಗತ್ಲೆ ನಿನ್ನ ಕೈಯಾಗ.
ಇಲ್ಲ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಚಾಲೂ ಮಾಡ್ಕೊಳಕತ್ತೀನಿ. ಇವತ್ತು ಓಟ್ಸ್ ಖಾಲಿಯಾಗಿತ್ತು, ಮೂರು ದಿನ ಆಗಿತ್ತು ಓಟ್ಸ್ ಇರಲಿಲ್ಲ ಮನ್ಯಾಗ, ಹಾಗಾಗಿ ಓಟ್ಸ್ ಆರ್ಡ್ರ್ ಮಾಡಿದ್ದೆ, ಬಂತು, ಅದನ್ನ ಓಪನ್ ಮಾಡಾಕತ್ತಿದ್ದೆ. ಬರೀ ಇವತ್ತಿನ ರುಟೀನ್, ಇವತ್ತಿನ ಲಾಗ್ ಏನೆಲ್ಲ ಐತಿ ಶೇರ್ ಮಾಡ್ಕೋತೀನಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಮಾಡಿದ್ರೆ ಇವತ್ತು ಬಂದವು ಯಾವ ಒಂದು ಐಟಮ್ಸು ಇಷ್ಟು ಬೇಗ ಬರಲ್ಲ, ಮತ್ತು ಇದು ಮಾತ್ರ ಬೇಗ ಬರ್ತೈತಿ. ಬಾಕ್ಸ್ ಅಂತೂ ಭಾರಿ ಗಟ್ಟಿ ಇರ್ತೈತಿ ರೀ. ಫ್ಲಿಪ್ಕಾರ್ಟ್ ಬಾಕ್ಸ್ ಭಾರಿ ಮಸ್ತ್ ಇರ್ತಾವೆ. ಒಂದು ಕೆ ಜಿಗೆ ಅರ್ಧ ಕೆ ಜಿ ಫ್ರೀ ಇರ್ತೈತಿ ಮೋಸ್ಟ್ಲಿ ಆ ಪ್ಯಾಕೆಟ್.
ಒಮ್ಮೆ ಒಂದು ಪಾತ್ರೆ ಒಂದು ಡಬ್ಬಿ ಬಂದತ್ತೆ.
ಹಾಂ, ಇದು ಒಂದು ಕೆ ಜಿದು, ಇದು ಅರ್ಧ ಕೆ ಜಿದು. ಸಫೋಲ ಓಟ್ಸು ಬಿಟ್ರೆ ಮನ್ನಾ ಓಟ್ಸು ಇವು, ಅದು ಬಿಟ್ಟರೆ ಇದು ತೊಗೋತಿರ್ತೀವಿ ನಾವು.
ನಾನು ಈಗ ಅಲ್ಲಮ್ಮ ಯಾಕೆ ಆಡ್ಬೋದು?
ಇಲ್ಲಿಡಿ, ಹ್ಞೂ, ಆರಾಮಾಗಿ ಆಟ ಆಡ್ಬೋದು. ಇದು ಒಂದು ಕೆ ಜಿ ಇದ್ರೆ ಇದು ಅರ್ಧ ಕೆ ಜಿ ಪೌಚ್, ಇದು ಒಂದು ಕೆ ಜಿದು ಬಾಕ್ಸ್ ಬಂದಿರ್ತೈತಿ. ನಮ್ಮ ಮನ್ಯಾಗ ತೋರಿಸ್ತೀನಿ ನಾನು ನಿಮ್ಗೆ ಓಟ್ಸ್ ಎಷ್ಟು ತರ್ಸಿವಿ ಅಂದ್ರೆ.
ಒಮ್ಮೆ ಇನ್ನೊಮ್ಮೆ ಹೊಸ ಮಾನ ಇದಿಗೆ ಬಂದತ್ತಲ್ಲ ಮಾನ.
ಹ್ಞೂ ಹ್ಞೂ ಸರಿ. ಓಟ್ಸು ಇದು ಬಾಕ್ಸ ಜಾಸ್ತಿ ಇದಾವೆ ರೀ ನಮ್ಮ ಮನ್ಯಾಗ. ತರ್ಸಿ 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 ಖಾಲಿ ಮಾಡಿದ ಬಾಕ್ಸ್ ಎಷ್ಟು ಹಾಕೊಂಡು ಆಗ್ತಾವೆ, ಚಲೋ ಇರ್ತಾವೆ. ನಮ್ಗೆ ಆಲ್ಮೋಸ್ಟ್ ಇದು ಹೆಲ್ಪ್ ಆಗೋದು ಬೆಳಗ್ಗಿಂದ ನಾಷ್ಟಾಕ ಓವರ್ ನೈಟ್ ಓಟ್ಸ್ ಕೊ ಮಾಡಿಕೊಟ್ಟಿರ್ತೀನಿ, ಅಲ್ಲಿ ಒಂದು ಭಾಳ ಅನುಕೂಲ ಆಗುತ್ತೆ. ಬಿಟ್ರೆ ರಾತ್ರಿ ಮಧ್ಯಾಹ್ನದ ಅಡುಗೆ ಅರ್ಧ ಉಳ್ದಿರ್ತೈತಲ್ರಿ, ರಾತ್ರಿಗೆ ಇವ್ರಿಗೇನ ಬಿಸಿ ಮಾಡ್ಕೊಡಕ್ಕೆ ಜಾಸ್ತಿ ನಾ ಇದನ್ನ ಮಾಡ್ಕೊಡೋದು. ಇವ್ರು ಇದನ್ನ ಕೇಳ್ತಾರೆ ರಾತ್ರಿ ಓಟ್ಸ್ ಉಪ್ಪಿಟ್ಟು ಜಾಸ್ತಿ ಕೇಳೋದವ್ರು ರಾತ್ರಿ ರಾತ್ರಿ ಅಡುಗೆ.
ವರ್ಷ ಪಿತ್ತ ಮೇಲಂದ ವರ್ಷ.
ಹ್ಞೂ ಮತ್ತು ಮ ಬೆಳಗಿನ ನಾಷ್ಟ ಭಾಳ ಹೆಲ್ಪ್ ಆಗುತ್ತೆ ರೀ ಇದು. ಹಾಗಾಗಿ ಇದು ಎನಿ ಟೈಮ್ ನಮ್ಮ ಮನ್ಯಾಗ ಕಂಪಲ್ಸರಿ ಇರಬೇಕು ಇದು ಒಂದು. ಇದನ್ನು ಇಡ್ನಿ, ಇದನ್ನು ಸಪ್ರೇಟ್ ಮಾಡಿ. ಇದು ಕಂದ ಓಟ್ಸದ ಹಳೆ ಡಬ್ಬಿ ಐತಲ್ಲ ಖಾಲಿ ಆಗಿದ್ದು, ಅದನ್ನು ತಂಬ ಈ ಪ್ಯಾಕ್ ಹರಿದು ಹಾಕೋಣ ಅದಕ್ಕೆ.
ಹ್ಮ್
ಹೋಗಿ
ಇಲ್ಲಿ ನೋಡಿ, ಇಲ್ಲಿ ಇಟ್ಟಿವಿ.
ಹಿಂದೈತೆ ನೋಡು.
ಇಲ್ಲಿ ಹಿಂದೆ ಐತಿ ನೋಡಿ. ಮಮ್ಮ ಪಲ್ವಾದಿಲ್ಲದ.
ಹ್ಞೂ ನಾ ತಗೋತೀನಿ ಬಾ.
ಹ್ಮ್ ಚಾಟ.
ಈಗ ನೋಡ್ರಿ ನಾವು ಅಡುಗೆ ಮಾಡಕತ್ತೀವಿ. ನಮ್ಮ ತನ್ಮಯಿ ಗ್ಯಾಸ್ ಕಟ್ಟಿ ಮೇಲೆ ಕುಂತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕುಟ್ಟಕತ್ತೇನ. ಬೇಗ ಬೇಗ ಕುಟ್ಬೇಕು ನೀನು. ಹಾಂ, ಹಾಗೆ ಈ ಕಡೆ ಇವು ಸೋಯಾ ಚಂಕ್ಸ್ ಪಲಾವ್ ಮಾಡಾಕತ್ತೇನೆ ರೀ. ಒಂದು ಬಿಸಿನೀರು ಹಾಕಿಟ್ಟೇನಿ, ಎಲ್ಲ ಉಬ್ಬ್ಯಾವು ಹಾಕಂದ.
ಮಮ್ಮಿ, ಪಪ್ಪ ಬಂದಾನ.
ಈಗ ಇವನ್ನ ಹಿಂಡಿ ತಕ್ಕೋಬೇಕು.
ಒಂದು ಹತ್ತು ನಿಮಿಷ ಆತ್ರಿ ಬಿಸಿನೀರಿಗೆ ಹಾಕಿಟ್ಟು. ಇವತ್ತು ಬೇರೆ ಥರ ಮಾಡೋಕೆ ನೀವು ಒಂದು ಸರಿ ಶೇರ್ ಮಾಡಿದ್ದೆ, ಅದು ಬೇರೆ ಥರ. ಅದನ್ನ ಸೋಯಾ ಚಂಕ್ಸ್ನ ನೆನೆಸಿ ತೆಗೆದು ಮಸಾಲೆ ಒಳಗೆ ನೆನ್ ಮ್ಯಾರಿನೇಟ್ ಅಂತಾರಲ್ರಿ, ಆ ಥರ ಮಾಡಿಟ್ಟು ಮಾಡಿದ್ದೆ. ಆದರೆ ಈ ಸರಿ ಹಂಗೆ ಮಾಡತ್ತಿಲ್ಲ, ಬೇರೆ ಥರ ತೋರಿಸ್ತೀನಿ ಈಗ. ಇದು ಫಸ್ಟು ಹಿಂಡ್ತೀನಿ ರೀ, ನೀರು ಸಪ್ರೇಟ್ ಮಾಡ್ತೀನಿ, ಹಿಂಡಿ ತಗೋತೀನಿ. ಇದಕ್ಕೆ ಮಾಡೋಕೆ ಉಳ್ಳಾಗಡ್ಡಿ ಈ ಥರ ಉದ್ದುದಕ್ಕೆ ಹೆಚ್ಚಿಟ್ಕೊಂಡಿನಿ. ಒಂದು ಟೊಮೆಟೊ ಹಣ್ಣು ತೊಗೊಂಡು ತೊಗೊಂಡೀನಿ. ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೆಶ್ಶೇ ಮಾಡ್ಸ ಮಾಡಾಕತ್ತೀನಿ ರೀ. ಕುಟ್ಟು ಇವತ್ತು ರಾತ್ರಿ ಆಗತ್ತೇನೆ ಅದು ಪೇಸ್ಟ್ ಆಗತ್ಲೆ ನಿನ್ನ ಕೈಯಾಗ.
ಇಲ್ಲ, ಇವತ್ತು ಲಾಟಿಯನ್ನ ಗಂಟೆ ಬೆತ್ತ.
ಹನ್ನೆರಡು ಗಂಟೆ ಬೇಕನ ಅದು ಆಗಾಕ?
ಅಲ್ಲ ನೋಂಡ.
ಹನ್ನೊಂದು ಬೇಕಾ?
ಅಲ್ಲ ಹನ್ನೆರಡು ಅಲ್ಲ ಒಂದ.
ಹಾಂ, ಅಯ್ಯ ಭಾಳ ಆತು ನಿನ್ನ ಸೋಗು. ಕುಟ್ಟು ಬೇಬೇ ಕುಟ್ಟು. ಈಗ ನೋಡ್ರಿ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳಕತ್ತೀನಿ, ಯಾಕಂದ್ರೆ ಫ್ರೈ ಮಾಡ್ಕೊತೀನಿ ಅವನ್ನ.
ಬರೋದು.
ಸೋಯಾ ಚಂಕ್ಸ್ನ ಸ್ವಲ್ಪ ಉಪ್ಪು ಖಾರ ಅರಿಶಿನ ಹಾಕಿ ಫ್ರೈ ಮಾಡಿಕೊಂಡು ಮಾಡ್ತೀನಿ. ಹಾಕಿದ್ದೆ ಇಟ್ಟೀನಿ. ಈಗ ಇವರ ನೀರು ಭಾಳ ಸುಡ್ತಾವು, ಸಪ್ರೇಟ್ ಮಾ ಸ್ಪೂನ್ ಸಹಾಯದಿಂದ ಒಂದು ಪ್ಲೇಟಿಗೆ ತಗೊಂಡು ಆಮೇಲೆ ಹಿಂಡಿ ಹಾಕ್ತೀನಿ ರೀ.
ವಾ
ವಾವ್,
ನಮ್ಮ ಶುಂಠಿ ಪೀಸ್ ಆಯ್ತು.
ಹೌದಾ?
ಹ್ಮ್
ಹ್ಞೂ, ಶುಂಠಿ ಪೀಸ್ ಹಾಕ ಇಷ್ಟೊತ್ತಾತನ?
ಹ್ಮ್
ಹ್ಞೂ, ಸ್ವಲ್ಪ ಇದು ತಣ್ಣಗೆ ಅಲ್ರಿ ಹಿಂಡತ್ತೀನಿ, ಭಾಳ ಸುಡ್ತಾವು. ಹ್ಞೂ, ಅಡ್ಡಿಲ್ಲ.
ವಾ ನಿಂಬೆಹಣ್ಣು.
ನಿಂಬೆಹಣ್ಣು ಲೆಫ್ಟ್ ಹ್ಯಾಂಡಲ್ಲಿ ಹಾಕ್ರಿ ಅವನ್ನ ಇದು ಮಾಡಾಕತ್ತೀರಿ ಅಂತ ಅನ್ನಕ್ಕೆ ಹೋಗ್ಬಿಟ್ರಿ, ಅದು ಕ್ಯಾಮ್ರಾದಾಗ ಹಂಗೆ ಕಾಣತೈತೆ ರೀ. ರೈಟ್ ಹ್ಯಾಂಡ ಅದು ಸೆಲ್ಫಿ ಇಟ್ಟಿರ್ತೀವಲ್ಲ, ಸ್ವಲ್ಪ ಏನದು ಬಲಗೈ ಎಡಗೈ ಕಾಣಂಗಾಗತ್ತೆ, ಎಡಗೈ ಬಲಗೈ ಕಾಣಂಗಾಗತ್ತೆ, ಹಾಗಾಗಿ ಹೇಳಾಕತ್ತೀನಿ ಬಲಗೈಯಿಂದನೇ ಮಾಡಿರೋದು.
ಮಮ್ಮಿತ ಮಮ್ಮಿತ
ಹ್ಞೂ, ಈಗ ಇದಕ್ಕೆ ಸ್ನೇಹಿತರೆ ನಾನು ಫಸ್ಟು ಸ್ವಲ್ಪ ಉಪ್ಪು, ಚೂರು ಖಾರ, ಒಂದು ಸ್ವಲ್ಪ ಗರಂ ಮಸಾಲೆ. ಈಗ ನೋಡ್ರಿ ಅರಿಶಿನ, ಉಪ್ಪು, ಖಾರ, ಗರಂ ಮಸಾಲೆ ಹಾಕ್ಕೊಂಡೀನಿ. ಈಗ ಸೋಯಾ ಚಂಕ್ಸ್ ಹಾಕೀನಿ. ಇಕ್ಕಳ ಇವನ್ನ ಈ ಥರ ಫ್ರೈ ಮಾಡೋಣ ಸ್ವಲ್ಪ. ಸಣ್ಣ ಇಡ್ಬೇಕು ಗ್ಯಾಸು.
ನೋಡ್ತಿರ್ಬೋದು, ಸ್ವಲ್ಪ ಹಾಕೀನಿ. ಇದ್ರ ಘಮನ ಬಾರಿ ಬೇರೆ ಬಂತು ನೋಡ್ರಿ, ಅಲ್ಲೇ ಮಸ್ತ್ ಘಮ ಕೊಡತೈತಿ. ಓಮ
ಇವತ್ತು ಶನಿವಾರನ?
ಹಾಂ, ಶನಿವಾರ ಇವತ್ತು.
ಒಂದು ಬ್ಯಾಗ್ ಬಂದ.
ಹಾಂ, ಬಂದ.
ಅವತ್ತೇ ನಾನು ತಗೊಂಡ್ ಬಂದು ತೊಳೆದೆ.
ಹ್ಞೂ,
ಇನ್ನ ಟಿಫನ್ ಬ್ಯಾಗ್ ತಗೊಂಡು ಕಾಲೇಜ್ ಬಂದು ಬೀಳ್ತಾನ.
ಹೌದನ್ನ?
ಹ್ಮ್.
ಹ್ಞೂ,
ಲೈ ಅಂತ ಬಂದು.
ನೋಡ್ರಿ, ಹೋಗಿ ನಾನು ಇಲ್ಲಿ ಅಡುಗೆ ಮಾಡಕ್ಕೆ ಬಿಸಿ ಇದ್ದೀನಿ. ಅವ್ರ ತಮ್ಮ ಹೋಗಿದ್ದ ಮನನ್ ಕರ್ಕೊಂಬರಕ್ಕೆ. ಸ್ವಲ್ಪ ಫ್ರೈ ಮಾಡೋಣ ಇದನ್ನ ಒಂದು ಎರಡು ನಿಮಿಷ. ಚೂರು ಕಲರ್ ಎಲ್ಲ ಚೇಂಜ್ ಆಗತ್ತವು ಅಲ್ಲಿವರೆಗೂ. ಆಹಾ, ಇವನ ಹಂಗೆ ತಿನ್ನಂಗಾಯ್ತು ಈಗ.
ಅಮ್ಮ, ಮನು ಮನು ನಾನು ಹೊಟ್ಟೆ ಖಾಲಿ ಮಾಡಿಲ್ಲ.
ಓ ಅಪ್ಪಾಜಿ, ಹೌದಾ?
ಇಲ್ಲ ನೋಡಿ ಇಲ್ಲಿ.
ಹಾಂ, ಬಡಿಬೇಕು ತಡಿ. ಅವನು ಟಿಫನ್ ಚೆಕ್ ಮಾಡಿ ನೋಡ್ರಿ, ಅಲ್ಲ ಅಂತಾನು ಬಂದು ಅವನು ಒಯ್ದು ಟಿಫನ್ ತಿಂದಾನ ಇಲ್ಲ ಅಂತೆ. ನೋಡ್ರಿ, ಈ ಥರ ಲೈಟ್ ಕಲರ್ ಚೇಂಜ್ ಆಗ್ಯಾವ, ಸಾಕು, ತೆಗೆದು ಬಿಡೋಣ ಪ್ಲೇಟಿಗೆ.
ಇಲ್ಲ. ನೀನು ಇಷ್ಟು ತಗೊಂಡ್ರೆ. ಅಲ್ಲ, ನನ್ನ ಅಂಗಿ ಹೆಸರು.
ಈಗ ನೋಡ್ರಿ, ಒಂದು ಸೈಡ್ ಅಕ್ಕಿ ನೆನೆಯಕ್ಕೆ ಇಟ್ಟೀನಿ.
ನನ್ನ ಅಂಗಿ ಹೆಸರೇನು?
ಈಗ ಇವನ್ನ ಫ್ರೈ ಮಾಡಿ ತಗೊಂಡೀನಿ ಸೋಯಾ ಚಂಕ್ಸ್.
ನನ್ನ ನನ್ನ ಅಂಗಿ ಹೆಸರೇನು?
ಈಗ ಬರ್ರಿ ಪಲಾವ್ ಮಾಡೋಣ ಅಂತ. ಈ ಕಡೆ ನೀರು ಕುದಿಯಾಕಿಟ್ಟೀನಿ ರೀ, ಬೇಗ ಆಗಲಿ ಅಂತೇಳಿ.
ನನ್ನ ಅಂಗಿ
ಈ ಅಕ್ಕಿ ಎಷ್ಟು ಹಾಕ್ತೀನಿ ಅದ್ರ ಪ್ರಮಾಣ ಅಳತಿ ಮಾಡಿ ನೀರು ಕುದಿಯಾಕಿಟ್ಟೀನಿ. ಡೈರೆಕ್ಟ್ ಹಾಕ್ಬಿಡೋದು, ತಡ ಆಗೋದಲ್ಲ ಅಡುಗೆ. ಏ ಏನೇ ತಾನು ಜಗಳಿಂದ
ಅವ ಏನ ಕೇಳಕೊಂತ ನಾನು ಮಾತಾಡ್ತಾಕ
ಮಾತಾಡ್ತ ಇನ್ನೊಮ್ಮೆ ಕೇಳ, ಹತ್ತು ಸಲ ಕೇಳ, ಅರ್ಥ ಆಗತ್ತ.
ಏ ಅತ್ತರ ಹಾಕೊಂಡು.
ಆಯ್ತಾ? ಏನಂದೆ? ನನಗೆ ನನ್ಗೆ ಅರ್ಥ ಆಗತ್ತೆ. ನನ್ಗೆ ಹೇಳಿದೆ ನೀಂದ್ರ.
ಏ ಹೇಳ್ಕಂದ ಅರ್ಥ ಆಗತ್ತೆ ಹೇಳಿ, ಇನ್ನೊಮ್ಮೆ ಹೇಳ.
ಮನು, ನನ್ನ ಅಂಗಿನ ಹೆಸರೇನು?
ಹ್ಞೂ,
ಅಂಗಿನ ಹೆಸರು ಏನಂತ?
ಅವನ ಅಂಗಿ ಹೆಸರು ಏನಂತ?
ಹೇಳಿಲ್ಲ ಯೂನಿವರ್ಸಿಟಿ ಅಂತ.
ಯೂನಿವರ್ಸಿಟಿ ಅಂತ, ಯೂನಿವರ್ಸಿಟಿ ಅಂತ.
ಏ ಜಗಂಟಿ ಯಾಕ ಹೇಳೇನಿಲ್ಲ
ನೀನೆಲ್ಲಿ ತಂದ?
ನೋಡ್ರಿ. ಇಷ್ಟೊತ್ತು ಸೈಲೆಂಟಾಗಿದ್ದ ಮನ ಬಂದನ್ ಜಗಳ ಒಂದು ಮನ್ಯಾಗ ಗದ್ಲಾಗದ ಮನ್ವಿ ಬಂದ್ಮೇಲೆ. ಈಗ ನೋಡ್ರಿ, ಇಷ್ಟು ಸ್ಪೈಸಸ್ ತೊಗೊಂಡೀನಿ.
ಐಸ್ ಕ್ರೀಮ್ ಬೇಡ.
ಸ್ಟಾರ್ ಸ್ಟಾರ್ ಮೊಗ್ಗು, ಚಕ್ಕೆ, ಲವಂಗ, ಒಂದು ಪಲಾವ್ ಎಲೆ, ಎರಡು ಪಲಾವ್ ಎಲೆ, ಎರಡು ಏಲಕ್ಕಿ, ಸ್ವಲ್ಪ ಸೊಂಪು, ಇಷ್ಟನ್ನು ಹಾಕಿಬಿಡೋಣ.
ಏ ಬಡಿ ಏನು ಮಾಡಿ ನಾವು ಎಷ್ಟೊಂದು ಬರೀ ಕಡ್ಡಿ ಹಾಕಿ.
ತುಪ್ಪ ಇಲ್ಲ, ತುಪ್ಪ ಖಾಲಿ ಐತೆ ಮನೆ, ತುಪ್ಪ ಇದ್ದರೆ ತುಪ್ಪ ಹಾಕೋಬೋದಿತ್ತು. ಈಗ ಅದು ಒಂದು ಘಮ ಬೀಳ್ರಿ, ಅಲ್ಲಿವರೆಗೆ ಫ್ರೈ ಆಗಲಿ. ಈಗ ಆತ್ರಿ ಫ್ರೈ ಆಗ್ಯಾವು. ಈಗ ನಾವು ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ವಿ, ಅದನ್ನ ಹಾಕ್ತೀನಿ. ಅದ್ರ ಜೊತೆಗೆ ಉಳ್ಳಾಗಡ್ಡಿ, ಸ್ವಲ್ಪ ಉಳ್ಳಾಗಡ್ಡಿನ ತೆಳ್ಳಗೆ ಜಾಸ್ತಿನ ಹೆಚ್ಚುವರಿ ಚಲೋ ಆಗುತ್ತೆ ಸೋಯಾ ಚಂಕ್ಸ್ ಫ್ರೈಗೆ. ಯಾಕಂದ್ರೆ ಬೇರೆ ಯಾವ ತರಕಾರಿ ಹಾಕಾಕತ್ತಿಲ್ಲ ಅವು, ಹಂಗಾಗಿ ಹಸಿ ವಾಸನೆ ಹೋಗೋವರೆಗೆ ಇದನ್ನ ಫ್ರೈ ಮಾಡ್ಕೋಬೇಕು. ಏನು ಕಂದ?
ಇಲ್ಲ,
ಅವರು ಅಂಗಡಿಗೆ ಹೊಂಟಾರೆ, ಐಸ್ ಕ್ರೀಮ್ ಕುಡ್ಸ್ಕೊಂಬರಕ್ಕೆ ಹೊಂಟ್ರ ಅವ್ರ ಪಪ್ಪ.
ಹಾಂ ನೋಡ್ರಿ, ಅದು ಹಸಿ ವಾಸನೆ ಹೋದು. ಅಲ್ಲಿ ಆಕಳು ಒಂದು ಹೊರಗೆ ರೊಟ್ಟಿ ಕೊಡು ಅಂತ ಬಂದಿದ್ರು, ಇಟ್ಟು ಹೋಗಿದ್ದೆ. ಎಲ್ಲ ಫ್ರೈ ಆಗೈತಿ ನೀಟಾಗಿ, ಕಾಣಿಸಲ್ಲ ಅನಿಸ್ತೈತಿ. ಈಗ ನೋಡಂತಡ್ರಿ ಈ ಕಡೆ ಇಟ್ಟು. ಹಾಂ, ಈಗ ಕಾಣಿಸ್ತೈತ. ನಮ್ಮದು ಏನ ಗ್ಯಾಸಿಂದ ಟಾಪ್ ಗ್ಲಾಸ್ ಐತಲ್ರಿ, ಒಂದು ಸರಿ ಜರ್ದು ಬಿಡ್ತೈತಿ ಮೊಬೈಲ್ ಭಾರ ಆಗಿ ಸೆಲ್ಫಿ ಇಡ್ತೀವಲ್ಲ, ಭಾಳ ಹೆದರಿಕೆ ನನಗೆ. ಈಗ ಹೆಚ್ಕೊಂಡಿರೋಂಥ ಒಂದು ಟೊಮೆಟೊ ಹಣ್ಣು ಹಾಕ್ಕೊಂಡೀನಿ. ಈಗ ಇದಕ್ಕೆ ಎಲ್ಲನೂ ಹಾಕ್ಕೊಳ್ಳೋಣ. ಸ್ಪೈಸಸ್ಸು, ಸ್ವಲ್ಪ ಖಾರ, ಸೋಯಾ ಚಂಕ್ಸಿಗೆ ಉಪ್ಪು ಹಾಕಿದ್ವಿ ಫ್ರೈ ಮಾಡುವಾಗ, ನೋಡಿ ಉಪ್ಪು ಹಾಕೋಣ. ಉಪ್ಪು, ಗರಂ ಮಸಾಲೆ ಖಾಲಿ ಅಂತ ಆಗತೈತಿ, ಹಾಕ್ಬಿಡೋಣ ಅದನ್ನ ಆಯ್ತಾ. ನೆಕ್ಸ್ಟು ಈಗ ಸ್ವಲ್ಪ ಧನಿಯಾ ಪುಡಿ, ಕರಿಬೇವು ಕೊತ್ತಂಬರಿ ಇಲ್ಲ, ಹಾಗಾಗಿ ನಾನು ಸ್ವಲ್ಪ ಧನಿಯಾ ಪುಡಿಯನ್ನು ಸ್ವಲ್ಪ ಜಾಸ್ತಿ ಹಾಕೊಂಡೆ ಅಷ್ಟೇ ರೀ. ಈಗ ಇದು ಸ್ವಲ್ಪ ಎಲ್ಲ ನೀಟಾಗಿ ಟೊಮೆಟೊ ಹಣ್ಣು ಮೆತ್ತಗಾಗಿ ಎಣ್ಣೆ ಬಿಡಲಿ. ಉಪ್ಪು ಶಾರ್ಟೇಜ್ ಅನ್ಸುತ್ತೆ ರೀ, ಇನ್ನೊಂಚೂರು ಉಪ್ಪು ಹಾಕೋಣ, ಚೂರು ಖಾರನ ಹಾಕೋ. ಈಗ ನೋಡ್ರಿ ಸೋಯಾ ಚಂಕ್ಸ್ ಹಾಕೋತೀನಿ. ಹಾಕೊಂಡು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡೋದು. ಮತ್ತೆ ಒಂದು ಸ್ವಲ್ಪ ಇದ್ರ ಜೊತೆ ಇನ್ನೂ ಫ್ರೈ ಆಗಲಿವು ಬಿಡ್ತೀನಿ. ಈ ಟೈಮ್ನಾಗ ಮೊಸರು ಹಾಕ್ಕೋಬೋದ್ರಿ, ಹಾಕ್ಕೊಂಡಾರ ನಾನು ಮೊಸರು ಹಾಕ್ಕೊಳಕತ್ತಿಲ್ಲ. ಈಗ ನೋಡ್ರಿ ಫ್ರೈ ಆಗಿ ಅವನ್ನ ನೀರು ಹಾಕ್ಕೊಂಡೆ. ಈಗ ಅಕ್ಕಿನ ನೆಂದವ್ರಿ, ಅಕ್ಕಿನ ಹಾಕ್ಕೋಬೇಕು. ಈ ಟೈಮ್ನಾಗ ಸ್ವಲ್ಪ ಉಪ್ಪು ಖಾರ ನೋಡ್ಕೊಳೋಣ, ಕರೆಕ್ಟ್ ಐತಿ ಎಲ್ಲನೂ ಉಪ್ಪು ಖಾರ ಎಲ್ಲ. ಈಗ ನಾವು ನೆನೆಸಿರೋಂಥ ಅಕ್ಕಿ ಹಾಕೋಣ. ಗ್ಯಾಸು ಸಣ್ಣ ಇಡೋಣ, ಸಿಡಿತೈತೆ ಅದೆಲ್ಲ ಅಂದ್ರೆ.
ಎರಡು ಸೀಟಿ ತೊಗೊಂಡ್ರೆ ಸಾಕು, ರೆಡಿ ಆಗುತ್ತೆ. ಈಗ ನೋಡ್ರಿ ಐಸ್ ಕ್ರೀಮ್ ತೊಗೊಂಬಂದರು. ಒಂದು ಮೂರು ಕೋನ್ ಐಸು, ಒಂದು ಇದು ಒಂದು ಕಪ್ ಐಸ್ ಈ ಥರ ತಂದಿದ್ರು. ಎಷ್ಟು ಇದಕ್ಕೆ? ಇಪ್ಪತ್ತು ರೂಪಾಯಿ.
ಶಾಂಪಲ್ ಐತಿ.
ಚಾ ಎಲ್ಲ ತಿಂದ್ವಿ. ಹೊರಗಿರ್ಬೇಕು ಅಪ್ಪಾಜಿ. ತಿಂದ್ವಿ. ನಮ್ಮದು ಸೋಯಾ ಚಂಕ್ಸ್ ಪಲಾವ್ ರೆಡಿ ಆಗೈತಿ. ಹಾಗೆ ಇವರಿಬ್ಬರಿಗೆ ಇವತ್ತು ತಲೆ ಸ್ನಾನ ತಲೆ ಸ್ನಾನ ಮಾಡ್ಸಕ ಹೋಗಿ ಬೆಳಿಗ್ಗೆ ಜಾಗ ಕಂಡು ಹೊರಕತ್ತಂತನು ಆಯ್ತನು. ಇಬ್ಬರಿಗೆ ಒಟ್ಟಿಗೆ ತಲೆ ಸ್ನಾನ ಮಾಡಿಸ್ನಂತ ಕರ್ಕೊಂಡೋಗ್ಯಾರ. ಇವ್ರಿಗೆ ಜಳಕ ಮಾಡ್ಸ್ಕೊಂಬಂದು ಊಟ ಮಾಡ್ಬೇಕ್ರಿ. ಈಗ ಸೋಯಾ ಚಂಕ್ಸ್ ಪಲಾವ್ ಹೆಂಗೈತೆ ಅಂತ ತೋರಿಸ್ತೀನಿ. ತರಕಾರಿ ಖಾಲಿ ಆಗೈತೆ ಅಷ್ಟ ತರಕಾರಿ ತೊಗೊಂಬಂದಾರ. ನಮ್ಮ ತನು ನೋಡ್ರಿ ಮನೆ ಹೆಂಗೆ ಮಾಡ್ಯಾನ. ಈಗ ಒಂದು ಊರು ಪೂರ್ತಿ ಸ್ವಚ್ಛ ಮಾಡಿಸ್ಬೇಕು. ಅವನ ಕಡೆಯಿಂದ ಮಾಡಿಸ್ತೀನಿ ನಾನು. ಅವನ ಹರಿವಿರ್ತಾನ, ಅವನ ಸ್ವಚ್ಛ ಮಾಡೋದು. ಊಟ ಮಾಡಕಂದ್ರೆ ಜಾಗ ಸ್ವಚ್ಛ ಆಗತ್ತೆ. ನಮ್ಮ ಪಲಾವ್ ಹೆಂಗೆ ಬಂದೈತಿ ನೋಡೋಣ. ಐ ಆಹಾ ವಾವ್, ನೋಡ್ರಿ ಎಷ್ಟು ಮಸ್ತ್ ಬಂದೈತಿ ಪಲಾವ್ ಅಂತೂ, ಭಾರಿ ಮಸ್ತ್ ಬಂದೈತಿ. ಮಿಕ್ಸ್ ಮಾಡೋಣ ಒಂದ್ಸರಿ. ಹಾಂ ನೋಡ್ರಿ, ಇನ್ನು ಒಂದು ಸೀಟಿ ಬಿಟ್ಟಿದ್ರು ಅನ್ನ ಹೊತ್ತದದು ಕರೆಕ್ಟ್. ಅದಕ್ಕೆ ಪಲಾವ್ನ ಎರಡು ಸೀಟಿಗೆ ಆರಿಸ್ತೀನಿ ನಾನು. ವೈಟ್ ರೈಸ್ ಆದ್ರೆ ಮೂರು ಸೀಟಿಗೆ ಆರಿಸ್ತೀನಿ, ಯಾಕಂದ್ರೆ ಇದು ಅಲ್ಲೇ ಕುರ್ದ ಬಿದ್ದಿರ್ ಬಿದ್ದಿರ್ತೈತ್ರಿ ಅದು. ಹಾಗಾಗಿ ಎರಡು ಸಾಕು ಇದಕ್ಕೆ ಸೀಟಿಗೆ. ಯಾವ್ದು ಪಲಾವ್ ಮಾಡಿದ್ರು ಕೂಡ. ಖಾರ ಒಂದು ಸ್ವಲ್ಪ ಕಡಿಮೆ ಹಾಕಿ ನಾನು ನಿನ್ನೆ ಸಾರು ಸ್ವಲ್ಪ ಖಾರ ಆಗ್ಬಿಟ್ಟೈತೆ ರೀ. ನಮ್ಮ ತನು ಊಟನ ಮಾಡಲ್ಲ ಖಾರ ಸ್ವಲ್ಪ ಒಂಚೂರು ಜಾಸ್ತಿ ಆದರೂ ಕೂಡ. ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ಖಾರ ಕಡಿಮೆ ಹಾಕ್ಕೊಂಡೀನಿ. ಖಾರ ಹಾಕಿದ್ರೆ ಇನ್ನೂ ಕಲರ್ಫುಲ್ ಇನ್ನೂ ಭಾರಿ ಹೋಗ್ಯಾರ. ಆದ್ರೆ ಈಗೇನು ಕಡಿಮೆ ಆಗಿಲ್ಲ ರೀ ಅದು, ಈಗ ಮಸ್ತಾಗೈತಿ. ಅದ್ರ ದಿನಸಿ ಅದ್ರ ತುಂಬ ದಿನಸಿ ಆಗ್ಯಾವ ಫ್ರೆಶ್. ಏನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದನ್ನು ಫ್ರೈ ಮಾಡಾಕೀನಿ ಸೋಯಾ ಚಂಕ್ಸ್ ಭಾರಿ ಆಗೈತಿ ರೈಸ್ ಮಾತ್ರ. ಅದಕ್ಕೆ ಸ್ವಲ್ಪ ಮೊಸರು ಹೆಚ್ಚಿ ರಾಯ್ತ ಮಾಡ್ತೀನಿ ರೀ. ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿ ಇದ್ರ ಜೊತೆ ರಾಯ್ತ ಮಾಡ್ತೀನಿ. ಸೌತೆಕಾಯಿ ಅದಾವು, ಯಜಮಾನ್ರು ತೊಗೊಂಬಂದ್ರಿ ಈಗ ಹೋಗಿ. ಆ್ಯಕ್ಚುಲಿ ಯಜಮಾನ್ರಿಗೆ ನಂಗೂ ಮಾತೆಲ್ಲ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಇಲ್ಲಾಂದ್ರೆ ನಡು ನಡುವ ಅವರು ಅವ್ರದ್ದು ಇದ್ದೇ ಇರ್ತಿತ್ತು. ಈಗ ಇವತ್ತಿಗೆ ಮೂರನೇ ದಿನ ರೀ. ಮತ್ತೆಲ್ಲ ಕತೆ ಎಲ್ಲ ಹಿಂಗೆ ಹೊಂಟೈತಿ ಅಷ್ಟೇ. ಬೇಕಾದ್ರೆ ಲಾಗ್ ಫುಲ್ ಅಬ್ಸರ್ವ್ ಮಾಡಿರಿ ನೀವು, ಅವ್ರಿಗೆ ಗೊತ್ತಿಲ್ಲ, ಅವ್ರನ್ನ ಆಲ್ಮೋಸ್ಟ್ ಕವರ್ ಮಾಡ್ಕೋತೀನಿ. ಈಗ ಅವರು ಬಾತ್ರೂಮ್ನ್ಯಾಗ ಅದಾರ, ಮಕ್ಳಿಗೆ ಜಳಕ ಮಾಡ್ಸಕತ್ತಾರ. ಹಾಗಾಗಿ ಈಗ ನಾವು ರಾಯ್ತ ಮಾಡೋಣ ಬರ್ರಿ. ಹಾಂ, ಮೂ ಮೂಕರಾಟ ಇಲ್ಲ ಏನಿಲ್ಲ ರೀ. ಈಗ ನಾ ಇದು ಮಾಡೀನಿಲ್ಲ, ಅದು ಬಂದಿ ಬಂದ್ರಿಲ್ಲ ನೋಡಿದ್ರಿಲ್ಲ ಇದನ್ನ ನಾ ಮಾಡಾಕ್ತೀನಿ ಅಂತ ವಿಡಿಯೋ ಶೂಟ್ ಮಾಡಾಕ್ತೀನಿಲ್ಲ, ಕೇಶವ್ ಗೊತ್ತಾಯ್ತಲ್ಲ. ಹಾಗೆ ಮಕ್ಳನ್ನ ಕರ್ಕೊಂಡು ಹೋಗಿ ಐಸ್ ಕ್ರೀಮ್ ತೊಗೊಂಡು ಅದಕ್ಕೆ ರಾಯ್ತ ಮಾಡ್ಬೇಕಂತೇಳಿ ಮೊಸರು ಮತ್ತು ಟೊಮೆಟೊ ಹಣ್ಣು ಖಾಲಿ ಇದು ಟೊಮೆಟೊ ಹಣ್ಣು ಆಮೇಲೆ ಸೌತೆಕಾಯಿ ತೊಗೊಂಬಂದಾರ ರಾಯ್ತ ಮಾಡ್ತಾ ಅಂತೇಳಿ. ಈಗ ನಾನು ಅದನ್ನು ನೋಡಿ ನಾನೀಗ ರಾಯ್ತ ಮಾಡ್ಬೇಕ್ರಿ ಇದ್ರ ಜೊತೆಗೆ. ಹಾಗೆ ಮಾತಿಲ್ಲ ಅಂದ್ರೆ ಅಂಡರ್ಸ್ಟ್ಯಾಂಡಿಂಗ್ ಮಾತಿಗೇನು ಕಮ್ಮಿ ಇರಲ್ಲ. ಬರೀ ಈಗ ಮಾಡೋಣ ರಾಯ್ತ.
ಈಗ ಸ್ನೇಹಿತರೆ ರಾಯ್ತ ರೆಡಿ ಆಯ್ತು ನೋಡ್ರಿ, ಮಸ್ತ್ ಐತೆ ರಾಯ್ತ ಮಾತ್ರ. ಸೌತೆಕಾಯಿ ಹೆಜ್ಜಿ ಸಣ್ಣ ಉಳ್ಳಾಗಡ್ಡೆ ಹೆಚ್ಚಿ ಉಪ್ಪು ಖಾರ ಹಾಕೀನಿ. ಹಸಿಮೆಣ್ಸಿನ್ಕಾಯಿ ಆದ್ರೆ ಅವ್ರಿಗೆ ನಡು ಬಾ ಸಿಕ್ಕರೆ ಊಟನ ಬಿಡ್ತಾರೆ ಇಬ್ಬರು, ಹಾಗಾಗಿ ಖಾರ ಪುಡಿ ಹಾಕೀನಿ. ಇದು ನಿನ್ನೆ ರಾತ್ರಿ ಮಾಡಿದ ಸಾಂಬಾರು, ನಿನ್ನೆ ರಾತ್ರಿ ಮಾಡಿದ ಸಾಂಬಾರು ಐತೆ, ಅದನ್ನು ಇಷ್ಟು ಹಾಕೊಂಡ. ಅದ್ರ ಜೊತೆಗೆ ಇದು ಐತ್ರಿ, ಯಾಕೆ ಹುಣ್ಸೆ ಹುಳಿ ಬಿಟ್ಟು ಮಾಡಿದ್ದು ಸಾರು, ಅದನ್ನು ಟೊಮೆಟೊನ ಒಂದು ಹಾಕಿ ಹುಣ್ಸೆಹಣ್ಣು ಹಾಕಿದೆ. ಅದಕ್ಕೆ ಸಾರು ಏನಾಗಿಲ್ಲ. ಬೆಳಗ್ಗೆ ಕುದಿಸಿದ್ದೀನಿ, ಈಗೊಮ್ಮೆ ಬಿಸಿ ಮಾಡಿಕೊಂಡು. ನಿನ್ನೆ ಭಾಳ ರೊಟ್ಟಿ ಮಾಡಿದ್ದೆ, ಹಿಂಗೆ ರೊಟ್ಟಿ ಅದಾವು. ಒಮ್ಮೆ ಮಾಡಿದ್ರೆ ಎರಡು ದಿನ ಆಗಂಗೆ ಬರೋಬ್ಬರಿ ರೊಟ್ಟಿ ಮಾಡಿರ್ತೀನಿ ನಾನು. ನೋಡಿರಿ, ಇನ್ನೂ ಇಷ್ಟು ರೊಟ್ಟಿ ಅದಾವೆ, ಇನ್ನೂ ಏಳು ಎಂಟು ರೊಟ್ಟಿ ಅದಾವು. ಆರಾಮ ಇಷ್ಟಿಗೆ ರೊಟ್ಟಿ ಉಂಡು ಮೇಲೆ ಪಲಾವ್ ಉಣ್ಣೋದು. ಹೋಗಿ ಪ್ಲೇಟ್ ರೆಡಿ ಮಾಡ್ತೀನಿ ನಾನು.
ಎಲ್ಲ.
ಅಕ್ಕ ಬೇಗ ತನಮ್ಮನು.
ಏ ನನ್ನಿಂದ ತಲೆ ಏ ನಿಂದೇನು ತಲೆ ನೋವು ನಾನಿಂದ ನಿನ್ನ ಏನು ಮುಟ್ಟ ಮುಟ್ಟಿದ ನನ್ನ.
ಈಗ ನೋಡ್ರಿ ರೊಟ್ಟಿ ಸಾರು.
ಅಲ್ಲಿ ಆಗಲೇ ಮುಟ್ಟಿಸ್ಕೊಟ್ಟೆ, ಅಲ್ಲಿ ಚಂದ ಮುಟ್ಟಿ
ನಮ್ಮ ಮನುಗ ಸಾರಿನಾಗ ರೊಟ್ಟಿ ಉಣ್ತಾನ್ರಿ ಒಂದು ಸ್ವಲ್ಪ ಪ್ಲೇಟ್ ರೊಟ್ಟಿ. ಅದು ಗೊತ್ತಿಲ್ಲ, ಬೇಗ ಈ ಥರ ಹಾಕಿ ನೆನೆಸಿಡ್ಬೇಕು, ನೆನೆಸಿಟ್ರೆ ಉಣ್ತಾನೆ.
ನೀ ಆಡಾಕತ್ತಿದ್ದಿಲ್ಲ, ಅದಕ್ಕೆ ವರ್ಷಿಲ್ಲ ನಾನು ಆಗಲೇ.
ಆಯ್ತಾ ನೋಡಿ, ಸೂಪರ್ ಆಗೈತೆ.
ಬೈ.
ತಂದ್ಯಾಪ ಸೌತೆಕಾಯಿ ತೋ, ಅಚ್ಚಿ ತೋ ನೀನು ಇಲ್ಲೇನು
ಕ್ಯಾಸ ಏ ಹಾಕು, ಫೋನ್ ಹಾಕು.
ಆ ಅಚ್ಚಿ ಜೊತೆಗೆ ಸೌತೆಕಾಯಿ ಕಡ್ಕೊಂತೀನ ನೀನು, ಬಡ್ದು ಬಿಡ್ತೀನಿ ನಮ್ಮ ಮನು.
ನಂದು ಉಪಸ್ತೋಲ. ನಿನ್ನಾರು ನಿನ್ನಾರು ರೊಟ್ಟಿ ಸಾರ್ತಿ.
ಈಗ ಫಸ್ಟ್ ಹಂಗೆ ತಿನ್ ಕೊಡ್ತೀನಿ. ಹಾಂ, ನೀನು ರೊಟ್ಟಿ ಸಾರು ತಿಂದು ಇವತ್ತು ರೊಟ್ಟಿ ಸಾರು ತಿನ್ಬಾರ್ದನ? ಹಾಂ, ಇಸ ಐತ್ಲ, ತಿನ್ಬಾರ್ದು ತಿನ್ಬಾರ್ದು, ಇಸ ಐತಿ.
ಹಾ.
ಓ ಭಾಳ ಇಸ ಐತಿ ನೋಡ್ರಿ, ನೋಡಕ್ಕೆ ಎಷ್ಟು ಚಂದ ಐತಿ ಇದು ಸೌತೆಕಾಯಿ, ಮಲ ಮಲ ಅಂತೈತಿ. ಏ ಮತ್ತೆ ಇಸ ಮಾಡ್ಕೋತೇನೆ ಬಾಯಿನ ಹೇಳಿದ ಅರ್ಥ ಆಗಲ್ಲ. ಕತ್ತಿ
ನಿಂತಲ್ಲ, ಎಲ್ಲಾನೇ ಇಲ್ಲ ಇದೆ.
ಇದೊಂದು ನೋಡ್ತೀನಿ ತಡಿ,
ಇಲ್ಲ ಇದೆ.
ಇದು ಇಸ ಐತಿ.
ಮುಟ್ಟಿನಿ ಹೆಂಗ್ ಬಿಸಾಕತ್ತೆ?
ನನ್ನ ಕೈ
ಹೆಂಗ್ ಉಪಸ್ತೋಲ?
ಉಪ್ಪಚ್ಚಿ ಊಟ ಆದ್ಮೇಲೆ ಕೊಡ್ತೀನಿ, ಈಗ ಊಟ ಮಾಡು.
ಇದೆ. ನಂಗೆ ನಂಗೆ ಕೊಡು, ನಾನು ಟೇಸ್ಟ್ ನೋಡ್ತೀನಿ ನೋಡು.
ನಿಂಗೆ ಕೊಟ್ಟ ಬಿಡ್ತೀನಿ ತಡಿ, ಉಂಡ ಬಿಡು, ಅಚ್ಚ ಟೇಸ್ಟ್ ನೋಡ್ಕೊ.
ಈಗ ಮಾಡಿ ನಂಗೆ ಕೊಡು. ಅಲ್ಲಿಲ್ಲ.
ಈ ಸಾರು ನಿನ್ನ ರಾತ್ರಿಗಿಂತ ಈಗ ಎಷ್ಟು ರುಚಿ ಆಯ್ತು ಗೊತ್ತ್ರಿ? ಒಂದು ಮಾಡಿದ್ದಕ್ಕಿಂತ ಇನ್ನೊಂದು ಹೊತ್ತಿಗೆ ಭಾಳ ರುಚಿ ಆಗುತ್ತೆ. ಮಸ್ತ್ ನೋಡಿ ನಮ್ಮ ಊಟ ಇದು ಕಟಕ್ ರೊಟ್ಟಿ.
ತಡಿ. ಉನ್ನತ್ ಬಾ.
ಹ್ಞೂ, ಹಾಕ್ತೇನೆ.
ಈಗ ನೋಡಿರಿ, ನಾವು ಊಟ ಮಾಡಾಕತ್ತಿದ್ವಿ. ಎಲ್ಲನ ತಂದು ಎಲ್ರಿಗೆ ಅಂತೇಳಿ ಸೇರಿ ಪ್ಲೇಟೆಲ್ಲ ತಂದು ಹಚ್ಚಿ ಕೊಟ್ಟೆ. ಊಟ ಮಾಡಿರಿ ಅಂತ ಹೇಳಿದ್ರೆ ಬರಲಿಲ್ಲ. ಹಾಗಾಗಿ ತನು ತನುಗೆ ಅವ್ರ ಪಪ್ಪ ಊಟ ಮಾಡಿಸಿದ್ರೆ ಅವ್ನಿಗೆ ಖುಷಿ ಅವನಿಗೆ. ಅದು ಮಧ್ಯಾಹ್ನ ಹೊತ್ತು ಅವರಪ್ಪನ ಬೇಕು, ಅದಕ್ಕೆ ಕರ್ಕೊಂಬಂದ ಉಣ್ಸು ಬಾ ನನಗೆ ಅಂತೇಳಿ. ಅವಾಗ ಎದ್ದು ಬಂದರು. ನಾನು ಅಂದ್ಕೊಂಡೆ ಉಣ್ತಾರ ಅಂತೇಳಿ, ಯಾಕಂದ್ರೆ ಅವ್ರ ಫೇವ್ರೇಟ್ ಅಂದ್ರೆ ಫೇವ್ರೇಟ್ ಅಡುಗೆ ಇದು. ಕಟಕ್ ರೊಟ್ಟಿ, ಬೇಳೆ ಸಾರು ಮತ್ತು ಸೌತೆಕಾಯಿ, ಸೈಡಿಗೆ ಉಳ್ಳಾಗಡ್ಡಿ ಇದು ಇದ್ರೆ ಭಾಳ ಪಂಚ ಪ್ರಾಣ ಅವ್ರಿಗೆ. ಇದು ಇದು ಬಿಟ್ಟರೆ ಬೇರೆ ಏನೋ ಮೃಷ್ಟಾನ್ನ ಇಟ್ಟರೆ ತಿನ್ನೋದಿಲ್ಲ. ಅಷ್ಟು ಫೇವ್ರೇಟಾಗಿರೋಂಥ ಅಡುಗೆ ಇದ್ದರೂ ಕೂಡ ಅಷ್ಟು ಚೆಂದಾಗಿ ಹಾಕಿ ಎಲ್ಲ ಕೊಟ್ಟೀನಿ. ಅದನ್ನ ತಿಂತಾರಂತ ಭಾಳ ಹೋಪ್ ಇಟ್ಕೊಂಡಿದ್ರು, ತಿನ್ನಲಿಲ್ಲ ರೀ ಅವರು. ಅಷ್ಟು ಏನೋ ಸಿಟ್ಟು, ಒಮ್ಮೆ ಏನೋ ಒಂದು ಸಿಟ್ಟು ಬಂತಂದ್ರೆ ಬೇಗ ಹೋಗಲ್ಲ, ಅದನ್ನು ಭಾಳ ಅಂದ್ರೆ ಭಾಳ ಎಳೀತಾರೆ. ನಮ್ಮ ಮನ್ಯಾಗ ಎಲ್ರ ಮನೆಗಿಂತ ಸ್ವಲ್ಪ ಡಿಫ್ರೆಂಟ್ ಐತಿ. ನಮ್ಮ ಮನ್ಯಾಗ ನಾನು ಬೇಗ ಕಾಂಪ್ರಮೈಸ್ ಆಕ್ಕೀನಿ, ಭಾಳ ಹೊತ್ತಿರಲ್ಲ ನನಗೆ ಸಿಟ್ಟು ಮುನಿಸು ಸೆಡವು ಇದು ಇರೋದಿಲ್ಲ. ಒಂದು ತಾಸಿಗೆ ಅಲ್ಲಿ ಇನ್ನೊಂದು ತಾಸಿಗೆ ಮರ್ತು ಬಿಟ್ಟಿರ್ತೀನಿ ನಾನು. ಆದ್ರೆ ಇವ್ರಿಗೆ ಮಾತ್ರ ಬೇಗ ಹೋಗಿರೋದೇ ಇಲ್ಲ. ಒಂದು ಮೂರು ನಾಲ್ಕು ದಿನ ಆದರೂ ಹಿಂಗೆ ಎಳೀತಾರೆ ಜಗಳನ. ಹೇಳಕ್ಕೆ ಬರಲ್ಲ, ಒಂದೊಂದು ಸರಿ ಒಂದು ವಾರಗಟ್ಟಲೆ ಆದರೂ ಇರ್ತೈತಿ ಆ ಥರ ಮನಸ್ತಾಪ. ಗೊತ್ತಿಲ್ಲ, ಎಲ್ಲರೂ ಒಂದೇ ಥರ ಇರಲ್ಲ ರೀ. ಒಬ್ಬೊಬ್ರ ಮನ್ಯಾಗ ಒಬ್ಬೊಬ್ಬರು ಗಂಡಸ್ರು, ಆಲ್ಮೋಸ್ಟ್ ಗಂಡಸ್ರ ಬುದ್ಧಿನೇ ಹಿಂಗೆ ಇರುತ್ತಂತ ಅನ್ಕೋತೀನಿ. ಬೇಗ ಕಾಂಪ್ರಮೈಸ್ ಆಗಲ್ಲ. ನಾನಂತೂ ಬೇಗ ಕಾಂಪ್ರಮೈಸ್ ಆಗಿರ್ತೀನಿ. ನಂಗೆ ಭಾಳ ಇದೊಂದು ಭಾಳ ಬೇಜಾರಾತು. ಅಷ್ಟು ಚೆಂದಾಗಿ ಅವ್ರಿಗೆ ಇಷ್ಟ ಅಂತೇಳಿ ಎಲ್ಲ ಮಾಡಿ ಹಾಕಿಕೊಟ್ರು ಉಣ್ಲಿಲ್ಲಲ್ಲ, ಭಾಳ ಬೇಜಾರಾತು. ಯಾವ್ದೇ ಹೆಣ್ಮಕ್ಳಿಗೆ ಆತು ರೀ, ಊಟ ಮಾಡದೇ ಇದ್ರೆ, ಹಾಕ್ಕೊಟ್ಟಿದ್ದು ಊಟ ತಿನ್ನದೇ ಇದ್ರೆ ಭಾಳ ಬೇಜಾರಾಗತ್ತೆ. ಅಷ್ಟು ಪ್ರೀತಿಯಿಂದ ಇಷ್ಟಪಟ್ಟು ಅವ್ರು ಇಷ್ಟಪಡೋದು ಮಾಡಿರ್ತೀವಲ್ಲ, ಅವಾಗ ತಿನ್ನದೇ ಇದ್ರೆ. ಈ ಥರ ಐತೆ ನೋಡಿರಿ. ನಮ್ಮ ನಮ್ಮ ನಡುವೆನೂ ಇರ್ತಾವೆ ಜಗಳ, ಮನಸ್ತಾಪ, ಕೋಪ, ಮುನಿಸು ಎಲ್ಲನೂ ಆಗ್ತಿರ್ತಾವೆ. ಎಲ್ಲ ಗಂಡ ಹೆಂಡ್ತಿ ಎಲ್ರ ಮನ್ಯಾಗ ಇದ್ದಿದ್ದೇ ಗಂಡ ಹೆಂಡತಿ ಜಗಳ. ಆದ್ರೆ ನಮ್ಮ ಮನ್ಯಾಗ ಸ್ವಲ್ಪ ಹಿಂಗೆ ಡಿಫ್ರೆಂಟ್ ಇರ್ತೈತಿ. ಮಕ್ಳು ಸಲ ಅವ್ರ ಮುಂದೆ ತೋರ್ಸ್ಕೊಳಲ್ಲ. ಒಟ್ಟಿನಲ್ಲಿ ಮೂಕರಾಟ, ಕೈ ಸನ್ನೆ ಬಾಯಿ ಸನ್ನೆನೂ ಒಂದೊಂದು ಸರಿ ಅದು ಇರೋದಿಲ್ಲ. ಈಗ ಆ ಮಗನಿಗೆ ಅಷ್ಟೇ ಊಟ ಮಾಡಿಸಿ ಹೋಗಿ ಮಲ್ಕೊಂಡ್ರು, ಅವ್ರೇನು ಊಟ ಮಾಡಲಿಲ್ಲ. ಆಮೇಲೆ ಎದ್ದು ಇನ್ನೊಂದು ಕ್ಲಿಪ್ ಹಿಡಿಬೇಕು ಅಂದ್ಕೊಂಡೆ, ಮತ್ತು ಅವ್ರಿಗೆ ಸಿಟ್ಟು ಬರುತ್ತೆ ಇದನ್ನೆಲ್ಲ ಮಾಡ್ತಾಳೆ ಈಕಿ ಅಂತೇಳಿ ಅವ್ರಿಗೆ ಮತ್ತು ಇನ್ನೂ ಸ್ವಲ್ಪ ಸಿಟ್ಟು ಆಗ್ಬಾರ್ದು ಅಂತೇಳಿ ನಾನು ಅದನ್ನ ಶೇರ್ ಮಾಡೋಕೆ ಹೋಗಲಿಲ್ಲ. ಅವ್ರು ಏನು ಮಾಡಿದ್ರು ಗೊತ್ತ್ರಿ, ಇದೆಲ್ಲ ಊಟ ಆದಮೇಲೆ ಎದ್ದು ಹೋಗಿ ತಾವು ತಂದು ತಾವು ತಂದಿರೋ ಚುಮರಿ ಡಾಣಿ ಇದು, ಆಮೇಲೆ ಸ್ವೀಟ್ ಇತ್ತು ಮೈಸೂರು ಪಾಕ, ಅವ್ನು ತಿಂದು ಸ್ವೀಟ್ ತಿಂದು ನೀರು ಕುಡ್ದು ಮಲ್ಕೊಂಡ್ರು ಅವರು. ಅದನ್ನ ಶೇರ್ ಮಾಡೋಕೆ ಹೋಗಲಿಲ್ಲ, ಬ್ಯಾಡ ಬಿಡು ಎಲ್ರ ಮನೆಗೆ ಇದ್ದಿದ್ದನ್ನ ಇನ್ನೆಲ್ಲ ಏನು ಶೇರ್ ಮಾಡೋದಂತ ಅಂದ್ಕೊಂಡು, ಮತ್ತು ಅವ್ರಿಗೆ ಅತಿ ಸಿಟ್ಟು ಬರುತ್ತಾ ಅಂಥೇಳಿ ನಾನು ಹಿಡಿಯೋಕೆ ಹೋಗಲಿಲ್ಲ. ಅವರಿಗೆ ಕ್ಯಾಮ್ರಾ ಆಫ್ ಐತೆ ಅಂದ್ಕೊಂಡಾರೆ, ಈ ಕ್ಷಣ ಕೂಡ ಅವ್ರಿಗೆ ಗೊತ್ತಿಲ್ಲ ಕ್ಯಾಮ್ರಾ ಆಫ್ ಇಟ್ಟೀನಿ ಅಂತೇಳಿ ಅಂದ್ಕೊಂಡಾರ. ಯಾಕಂದ್ರೆ ಅವ್ರಿಗೆ ಸಿಟ್ಟು ಬಂತಂದ್ರೆ ಯಾವುದೊಂದು ಗಮನ ಇರಲ್ಲ ರೀ ಅವ್ರಿಗೆ, ಅವ್ರದ್ದು ಶಡೋ ಒಂದು ಮಾತ್ರ ಇರ್ತೈತಿ. ಅದು ಸಣ್ಣ ಮಗ ಊಟ ಬಿಡ್ತಾನನ್ನೋ ಒಂದು ಕಾರಣಕ್ಕೆ ಮಕ್ಕಳು ಸಂಕಟ ಇರುತ್ತಲ್ಲ, ಅದಕ್ಕೆ ಎದ್ದು ಬಂದು ಊಟ ಮಾಡಿಸಿದ್ರು ಅವ್ರಿಗೆ ಅವ್ನಿಗೆ. ಈ ಥರ ಐತ್ರಿ. ನಂಗೆ ಮಾತು ಬಿಡ್ತಾರಲ್ಲ, ಅದಕ್ಕಿಂತ ದೊಡ್ಡ ಶಿಕ್ಷೆ ಇನ್ನೊಂದಿಲ್ಲ ಅಂತ ಅನಿಸ್ಬಿಡ್ತು.